ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಮೋಸ್ಟ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹೌದು, ಎಲ್ಲರಿಗೂ ಕೂಡ ಮುಖದಲ್ಲಿ ಕಪ್ಪು ಕಲೆಗಳಾಗಲಿ, ಪಿಗ್ಮೆಂಟೇಷನ್ ಆಗಲಿ, ಕೆಲವೊಬ್ಬರಿಗೆ ಮುಖ ಸುಕ್ಕಾಗೋದು, ಈ ರೀತಿ ಎಲ್ಲರಿಗೂ ಈ ಥರ ಸಮಸ್ಯೆಗಳು ಇದ್ದೇ ಇರುತ್ತೆ. ಅಂಥವರಿಗೋಸ್ಕರ ಸಿಂಪಲ್ಲಾಗಿ ಒಂದು ಐದು ನಿಮಿಷ ಸಾಕು ಈ ರೆಮಿಡಿ ರೆಡಿ ಮಾಡೋಕ್ಕೆ. ಇದನ್ನು ನೀವು ನೈಟ್ ಅಪ್ಲೈ ಮಾಡಿಕೊಂಡು ಮುಖನ ವಾಶ್ ಮಾಡಿಕೊಂಡು ಮಲಗೋದ್ರಿಂದ ಕೇವಲ ಎರಡರಿಂದ ಮೂರು ವಾರಗಳ ಒಳಗಡೆನೆ ಮುಖ ನೀಟಾಗಿ ಕ್ಲಿಯರ್ ಆಗುತ್ತೆ. ಈ ರೆಮಿಡಿ ಹೇಗೆ ಮಾಡೋದು, ಏನು ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ರೆ, ಹೌದು, ಮುಖದಲ್ಲಿರೋ ಬಂಗಾಗಲಿ, ಕಪ್ಪು ಕಲೆ ಆಗಲಿ, ನಿಮಗೆ ಆ್ಯಕ್ನೆ ಮಾರ್ಕ್ ಆಗಲಿ, ಎಲ್ಲನೂ ಕ್ಲಿಯರ್ ಆಗಿಬಿಟ್ಟು ನಿಮಗೆ ಕ್ಲಿಯರ್ ಸ್ಕಿನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನಾವು ಅರಿಶಿಣದ ಜೊತೆಗೆ ಮೂರು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿಬಿಟ್ಟು ಮುಖಕ್ಕೆ ಅಪ್ಲೈ ಮಾಡೋವಂಥದ್ದು. ಆದಷ್ಟು ನೀವು ಮುಖಕ್ಕೆ ಅಪ್ಲೈ ಮಾಡೋದಾದರೆ ಅಡುಗೆಗೆ ಬಳಸೋ ಅರಿಶಿನ ಯಾವತ್ತೂ ಬಳಸಬೇಡಿ. ನೀವು ಕಸ್ತೂರಿ ಅರಿಶಿನ ಕೂಡ ಬಳಸ್ಬೋದು, ಇಲ್ಲ ಅಂದರೆ ಹೋಮ್ ಮೇಡ್ ಅರಿಶಿನ ಕೂಡ ಬಳಸ್ಬೋದು. ನಿಮಗೆ ಯಾವುದು ಆಗಿಲ್ಲ ಅಂದರೆ ಅರಿಶಿಣದ ಕೊಂಬು ಸಿಗುತ್ತಲ್ಲ, ಅದನ್ನು ತಂದು ಪುಡಿ ಮಾಡಿಬಿಟ್ಟು ಕೂಡ ನೀವು ಯೂಸ್ ಮಾಡಬಹುದು. ಕೆಮಿಕಲ್ ಇರುವಂಥ ಅರಿಶಿನ ಮುಖಕ್ಕೆ ಹಚ್ಚಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇರೋದಷ್ಟೇ. ಈ ಅರಿಶಿನ ನಿಮಗೆ ಮುಖದಲ್ಲಿ ಇರೋವಂಥ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಳ್ಳೆಯ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ನ ಬಳಸೋಣ. ಈ ಕ್ಯಾಪ್ಸುಲ್ ನಿಮಗೆ ಮುಖದಲ್ಲಿ ಪಿಗ್ಮೆಂಟೇಷನ್ ಆಗಲಿ, ಡಾರ್ಕ್ ಸರ್ಕಲ್ ಆಗಲಿ, ಕಪ್ಪು ಕಲೆಗಳನ್ನು ಹೋಗಿಸಿ ಆ ಸ್ಕಿನ್ನ ಕ್ಲಿಯರ್ ಸ್ಕಿನ್ನಾಗಿ ಮಾಡೋಕ್ಕೆ ನಿಮಗೆ ಈ ವಿಟಮಿನ್ ಇ ಕ್ಯಾಪ್ಸುಲ್ ಹೆಲ್ಪ್ ಮಾಡುತ್ತೆ. ಇದು ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಅಂಗಡಿಗಳಲ್ಲೂ ಸಿಗುತ್ತೆ. ಅಂಗಡಿ ಅಂದರೆ ಮೆಡಿಕಲ್ಗಳಲ್ಲಿ ಕೂಡ ಸಿಗುತ್ತೆ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ನ ಮಿಕ್ಸ್ ಮಾಡೋಣ. ಇಲ್ಲಿ ನಾವು ಬಳಸೋವಂಥದ್ದು ಎಲ್ಲ ನ್ಯಾಚುರಲ್ ಆಗೇ ಇರುತ್ತೆ, ಎಲ್ಲ ಸ್ಕಿನ್ನಿಗೆ ಸಂಬಂಧಪಟ್ಟದ್ದೇ ಆಗಿರೋದ್ರಿಂದ ನಿಮಗೆ ಮುಖಕ್ಕೆ ಬೇಗನೆ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನೋಡಿ, ಗ್ಲಿಸರಿನ್ ಗ್ಲಿಸರಿನ್ ಕೂಡ ಅಷ್ಟೇ ನಿಮ್ಮ ಚರ್ಮನ ಮೃದುಗೊಳಿಸುತ್ತೆ. ಎಷ್ಟೇ ಕಲೆ, ಕಪ್ಪು ಕಲೆ ಏನೇ ಇದ್ದರೂ ಕೂಡ ಅದು ಹೋಗಿಸಿ ಮುಖನ ತುಂಬ ಕ್ಲಿಯರ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ ಗ್ಲಿಸರಿನ್. ಗ್ಲಿಸರಿನ್ ಕೂಡ ಅಷ್ಟೇ ಆನ್ಲೈನಲ್ಲೂ ಸಿಗುತ್ತೆ, ಹಾಗೆ ಮೆಡಿಕಲ್ಗಳಲ್ಲಿ ಕೂಡ ಸಿಗುತ್ತೆ ನಿಮಗೆ.
ಇದಿಷ್ಟು ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಸೇರಿಸ್ತಾ ಇರೋ ಪೌಡರ್ ಒಂದು ತುಂಬ ಇಂಪಾರ್ಟೆಂಟು, ಇದು ಇರಲೇಬೇಕು. ಯಾವುದಂದರೆ ನೆಕ್ಸ್ಟ್ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೂ ಮೊದಲು ಇವಾಗ ನಾವು ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ ಜೊತೆಗೆ ಸ್ವಲ್ಪ ರೋಸ್ ವಾಟರ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬ ತೆಳು ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿದಾಗ ಸ್ವಲ್ಪ ತಿಕ್ಕಾಗೇ ಇರಬೇಕು. ಇದು ಒಂದು ಅರ್ಧ ಗಂಟೆ ಮುಖದ ಮೇಲೆ ಇಟ್ಟು ಆಮೇಲೆ ವಾಶ್ ಮಾಡಿದ್ರೆ ಸಾಕು. ತುಂಬ ತೆಳು ಇದ್ದರೆ ಮುಖಕ್ಕೆ ಅಪ್ಲೈ ಮಾಡಿದಾಗ ಕರೆಕ್ಟಾಗಿ ಅದು ಹೀರ್ಕೊಳ್ಳಲ್ಲ ಸ್ಕಿನ್ನು. ಅದಕ್ಕೋಸ್ಕರ ನೋಡಿ ರೋಸ್ ವಾಟರ್ ಕೂಡ ಹಾಕಿ ನಾನು ಮಿಕ್ಸ್ ಮಾಡಿದ್ದೀನಿ. ಏನೇನೆಂದರೆ ಫಸ್ಟು ಅರಿಶಿನ ಒಂದು ಸ್ಪೂನ್ ಹಾಕಿದ್ದೀನಿ, ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿದ್ದೀನಿ, ರೋಸ್ ವಾಟರ್ ಹಾಕಿದ್ದೀನಿ, ಗ್ಲಿಸರಿನ್ ಹಾಕಿದ್ದೀನಿ. ಇಷ್ಟು ಮಿಕ್ಸ್ ಮಾಡಿದ ಮೇಲೆ ಫೈನಲಲ್ಲಿ ನಾನು ಒಂದು ಮೇನ್ ಏನಂದರೆ ಕಡುಕಾಯಿ ಪೌಡರ್ ಅಂತ ಸಿಗುತ್ತೆ. ಇದು ನಿಮ್ಮ ಮುಖದಲ್ಲಿರೋ ಎಲ್ಲ ಪ್ರಾಬ್ಲಮ್ಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಪಿಗ್ಮೆಂಟೇಷನ್ ಆಗಲಿ, ಆ್ಯಕ್ನೆ ರೆಡ್ಯೂಸು, ಎಲ್ಲ ಡಾರ್ಕ್ ಸ್ಪಾಟ್ಸ್ ಎಲ್ಲ ಕೂಡ ಇಲ್ಲೇ ಬರ್ತಿರ್ತಾರೆ ನೋಡಿ. ಇದು ಪಕ್ಕ ಹಂಡ್ರೆಡ್ ಪರ್ಸೆಂಟು ರಿಯಲ್. ಇದು ನಾನೇ ಅಪ್ಲೈ ಮಾಡಿ ನನಗೆ ರಿಸಲ್ಟ್ ಸಿಕ್ಕಿದ ಮೇಲೆ ನಾನು ಇದನ್ನು ಶೇರ್ ಮಾಡ್ತಾ ಇರೋದು. ಕಡುಕಾಯಿ ಪೌಡರ್ ಬಂದು ತುಂಬಾ ಒಳ್ಳೆಯದು ನಿಮ್ಮ ಸ್ಕಿನ್ಗೆ. ಈ ರೀತಿ ಇವೆಲ್ಲನೂ ಸೇರಿಸ್ಬಿಟ್ಟು ಅಪ್ಲೈ ಮಾಡೋದ್ರಿಂದ ಬೇಗನೆ ರಿಸಲ್ಟ್ ಸಿಗುತ್ತೆ, ಸ್ಕಿನ್ ತುಂಬಾ ಕ್ಲಿಯರ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಕಡುಕಾಯಿ ಪೌಡರ್ ಜಾಸ್ತಿ ಬೇಕಂತಿಲ್ಲ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಇದು ನಿಮ್ಮ ಸ್ಕಿನ್ ಟೈಟ್ ಕೂಡ ಮಾಡುತ್ತೆ. ಜೋತು ಬಿದ್ದಿರೋ ಇಲ್ಲ ರಿಂಕಲ್ಸ್ ಥರ ಇರೋ ಸ್ಕಿನ್ ಕೂಡ ಕರೆಕ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತೀರಾ ಗಟ್ಟಿ ಅನ್ನಿಸಿದ್ರೆ ಸ್ವಲ್ಪ ರೋಸ್ ವಾಟರ್ ಕೂಡ ಹಾಕ್ಬೋದು. ನಾನು ಇನ್ನೊಂದು ಸ್ವಲ್ಪ ಕಡುಕಾಯಿ ಪೌಡರ್ನ ಹಾಕಿದ್ದೀನಿ. ಇದನ್ನು ನೀವು ಡೈಲಿ ಮುಖಕ್ಕೆ ಅಪ್ಲೈ ಮಾಡಬೇಕಂತಿಲ್ಲ, ವಾರದಲ್ಲಿ ಎರಡು ಸರಿ ಅಪ್ಲೈ ಮಾಡಿದ್ರೆ ಸಾಕು. ಇಲ್ಲ ನಮಗೆ ಬೇಗನೆ ರಿಸಲ್ಟ್ ಬೇಕು ಅಂತ ಅನ್ನೋರಿದ್ದರೆ ಕಡುಕಾಯಿ ಪೌಡರ್ ಜೊತೆ ನೀವು ಈ ರೋಸ್ ವಾಟರ್ನ ಮಿಕ್ಸ್ ಮಾಡಿಬಿಟ್ಟು ಡೈಲಿ ನಿಮಗೆ ಎಲ್ಲಿ ಆ್ಯಕ್ನೆ ಇದೆ, ಎಲ್ಲೂ ಕಲೆ ಇದೆ, ಎಲ್ಲಿ ಪಿಗ್ಮೆಂಟೇಷನ್ ಇದೆ ಅದ್ರ ಮೇಲೆ ಅಪ್ಲೈ ಮಾಡಿಕೊಂಡು ಬೆಳಿಗ್ಗೆ ವಾಶ್ ಮಾಡೋದ್ರಿಂದ ಕೂಡ ಬೇಗ ರಿಸಲ್ಟ್ ಸಿಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ಫೈವ್ ಮಿನಿಟ್ಸ್ಗೆ ರೆಡಿ ಆಗುವಂಥ ರೆಮಿಡಿ ಇದು, ಬಟ್ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುವಂಥದ್ದು. ನ್ಯಾಚುರಲ್ ಆಗಿ ಏನೇ ಸೈಡ್ ಎಫೆಕ್ಟ್ಸ್ ಇಲ್ಲದೇ ನಿಮ್ಮ ಸ್ಕಿನ್ನ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.